CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ವಯೋನಿವೃತ್ತಿ ಹೊಂದಿರುವ ಶಿಕ್ಷಕ ಅನಂತ್ ಕುಲಕರ್ಣಿಯವರನ್ನು KOLAR K ಗ್ರಾಮಸ್ಥರಿಂದ ಆತ್ಮೀಯ ಬೀಳ್ಕೊಡುಗೆ ಸಮಾರಂಭವು ಸೋಮವಾರ ನಡೆಯಿತು. ಬೀದರ್ ತಾಲೂಕಿನ KOLAR K ಗ್ರಾಮದಲ್ಲಿಯ ಶ್ರೀ ಬೊಮ್ಮಗೊಂಡೇಶ್ವರ ಶಿಕ್ಷಣ ಸಂಸ್ಥೆಯ ಸಂಚಾಲಿತ ಪೇರೆ ಪ್ರೌಢಶಾಲೆಯಲ್ಲಿ ಸುಮಾರು 31 ವರ್ಷಗಳ ಕಾಲ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿರುವ ಅನಂತ್ ಕುಲಕರ್ಣಿ ಅವರನ್ನು ಬೀಳ್ಕೊಡುಗೆ ಪ್ರಯುಕ್ತ ಗ್ರಾಮದಲ್ಲಿ ಅಲಂಕರಿಸಿದ್ದ ಸಾರೋಟು ರಥದಲ್ಲಿ ಅದ್ದೂರಿ ಮೆರವಣಿಗೆ ನಡೆಯಿತು. ಮೆರವಣಿಗೆಯ ಉದ್ದ ಶಿಕ್ಷಕರ ಜೈಕಾರ, ಅವರು ಮಾಡಿರುವ ಸೇವೆ ಕೊಂಡಾಡುತ್ತಾ ಗ್ರಾಮದ ಯುವಕರು, ವಿದ್ಯಾರ್ಥಿಗಳು ಕುಣಿದು ಸಂಭ್ರಮಾಚರಿಸಿದರು. ಒಬ್ಬ ಶಿಕ್ಷಕನಾಗಿ ತನಗೆ ದೇವರು ಕೊಟ್ಟಿರುವ ಜ್ಞಾನವನ್ನು ತನ್ನ ಶಿಷ್ಯವೃಂದ ವಿದ್ಯಾರ್ಥಿಗಳಿಗೆ ಧಾರೆ ಎರೆದ ಶಿಕ್ಷಕ ಕುಲಕರ್ಣಿಯವರನ್ನು ಈ ಜೀವನದಲ್ಲಿ ಮೆರೆಯಲು ಸಾಧ್ಯವಿಲ್ಲ ಎಂದು ಇಡೀ ಗ್ರಾಮದಲ್ಲಿ ಅವರ ಭವ್ಯ ಮೆರವಣಿಗೆ ನಡೆಸಿದ್ದರು. ಭವ್ಯ ಮೆರವಣಿಗೆಯಲ್ಲಿ ಜಾತಿ, ಮತ, ಪಂಥ ಎನ್ನದೆ ಗ್ರಾಮದ ಹಿರಿಯರು, ಯುವಕರು, ಮುಖಂಡರು ಭಾಗವಹಿಸಿದ್ದರು. ಒಬ್ಬ ಶಿಕ್ಷಕನಾಗಿ ತನ್ನ ಅವಧಿಯಲ್ಲಿ ಮಕ್ಕಳಿಗೆ ನೀಡಿದ ಜ್ಞಾನ ಗುರುತಿಸಿ ಜನರು ಯಾವ ರೀತಿ ಗೌರವ ಸನ್ಮಾನಿಸುತ್ತಾರೋ ಎನ್ನುವುದಕ್ಕಿಂತ ಶಿಕ್ಷಕ ಅನಂತ್ ಕುಲಕರ್ಣಿ ಮಾದರಿಯಾಗಿದ್ದಾರೆ. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ, ಪಂಚ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಅಮೃತರಾಜ್ ಚಿಮಕೋಡೆ ಅವರು ಮಾತನಾಡಿ, ವೃತ್ತಿಯಲ್ಲಿ ಅತ್ಯಂತ ಪವಿತ್ರ ವೃತ್ತಿ ಶಿಕ್ಷಕ ವೃತ್ತಿ. ಮಕ್ಕಳ ಜ್ಞಾನದ ಬುನಾದಿ ಹಾಕುವವರೇ ಶಿಕ್ಷಕರು. ಈ ರೀತಿ ತಮ್ಮ ಸೇವೆಯಲ್ಲಿ ಅವಧಿಯಲ್ಲಿ ದೇವರು ತನ್ನ ಕೆಲಸ ಮಾಡಲು ಕೊಟ್ಟ ಅವಕಾಶವನ್ನು ಬಳಸಿಕೊಂಡು ಮಕ್ಕಳ ಜ್ಞಾನ ನೀಡಿದ್ದಾರೆ. ಅಂತೆ ಇವತ್ತು ಅವರನ್ನು ಸೇವೆಯಿಂದ ನಿವೃತ್ತಿ ಹೊಂದುವಾಗ ಗ್ರಾಮಸ್ಥರು ತೋರಿಸಿದ ಪ್ರೀತಿ ಗೌರವ ಸಾಕ್ಷಿಯಾಗಿದೆ ಎಂದು ನುಡಿದರು. ಕಾರ್ಯಕ್ರಮದಲ್ಲಿ ಶಾಲೆಯ ಶಿಕ್ಷಕ ವೃಂದದವರು, ಆಡಳಿತ ಮಂಡಳಿ ಅಧ್ಯಕ್ಷರು, ಸದಸ್ಯರು ಉಪಸ್ಥಿತರಿದ್ದರು.
ವೇದಿಕೆಯ ಕಡೆಗೆ ಆಗಮಿಸುತ್ತಿದ್ದಾರೆ. ಅನಂತ ಕುಲಕರ್ಣಿ ಸರ್ ಅವರಿಗೆ ಹೃತ್ಪೂರ್ವಕ ಒಂದು ಸ್ವಾಗತವನ್ನು ಬಯಸುತ್ತಿದ್ದೇವೆ.
ಲೆಕ್ಕ ಇಲ್ಲ. ಇಂಜಿನಿಯರ್ಸ್ ಆಗಿದ್ದಾರೆ, ಲೆಕ್ಚರರ್ಸ್ ಆಗಿದ್ದಾರೆ, ಹಾಸ್ಪಿಟಲ್ನಲ್ಲೂ ಬೇರೆ ಬೇರೆ ಜಾಬಿನಲ್ಲಾರ, ಬೇರೆ ಬೇರೆ ಕಡೆ ಸಾಕಷ್ಟು. ಯಾಕಂದ್ರೆ ಅದು 31 ವರ್ಷನಾಗ ಸಾಕಷ್ಟು. ಬಟ್ ಅವರವರು ಕಷ್ಟಪಟ್ಟು ನಮ್ಗಿಂತ ಹೆಚ್ಚಿಗೆ ಮುಂದೆ ಹೋಗ್ಯಾರ. ಅದೇ ನನ್ನ ಗುರುಗಳ ಆಶೀರ್ವಾದ ಅಂತ ಏನು ಹೇಳ್ತಾರೆ, ಅದು ನಮ್ಗೆ ಆಸರೆ. ಇವತ್ತಿಷ್ಟೆಲ್ಲ ಏನು ಸಂಘ ಕಾಣ್ತಾ ಇದೆ, ಇಷ್ಟೆಲ್ಲ ಏನು ನಮ್ಮದು ಕುಟುಂಬ ಕಾಣಿಸ್ತಾ ಇದೆ, ಅವರ ಪ್ರೀತಿ ಪ್ರೇಮ ನಮ್ಮ ಒಂದು ಅನಿಸಿಕೆ ಅದ್ರ ಮೇಲೆ ತಿಳಿತಾ ಇದೆ. ನಾನು ಒಬ್ಬನಿಂದ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಅವರು ಕೊಟ್ಟಂಥ ಒಂದು ಆಶ್ರಯದ ಗಿಡದ ನೆರಳಿನಲ್ಲಿ ನಾವೆಲ್ಲ ಸಹ ಶಿಕ್ಷಕರು ಸೇವೆ ಮಾಡಿರುವಂಥದ್ದಕ್ಕೆ 15 ವರ್ಷ ನಾವೆಲ್ಲ ಹಳೆಯ ಜನರು, ಕೆಲವು ಮಂದಿ ಅದರಲ್ಲಿ ಬೇರೆ ಕಡೆ ಜಾಬ್ ಮಾಡ್ಲಿತ್ತಾರೆ. ಇನ್ನು 15 ವರ್ಷ ಸತತವಾಗಿ ನಮಗಿಂತ ಹೆಚ್ಚಿಗೆ ಮುಂಚೂಣಿಯಾಗಿ ನಾವು ಸೇವೆ ಸಲ್ಲಿಸ್ತಾ ಇದ್ದೀವಿ. ಅದರಲ್ಲಿ ಮೊಟ್ಟ ಮೊದಲನೇ ಈ ನಿವೃತ್ತಿ ಹೊಂದಿರುವಂಥದ್ದು ರಾಮಸ್ವಾಮಿಯಿಂದ ನಾನೊಬ್ಬನೇ ಈ ಪ್ರಥಮವಾಗಿ. ನೆಕ್ಸ್ಟ್ ಈಗ 3 ವರ್ಷ 4 ವರ್ಷ ಅದರ ನಾವೆಲ್ಲ ಸೇವೆ ಅವರೆಲ್ಲ ಆಶ್ರಯ, ಅವರ ಭುಜದ ಬಲದಿಂದ ನಾನು ಮುಂದೆ ಏನು ಸೇವೆ ಸಲ್ಲಿಸಿದರೆ ಅವರ ಆಶ್ರಯ ಇದೆ. ಒಬ್ಬರಿಂದ ಯಾವುದೂ ಸಾಧ್ಯ ಇಲ್ಲ. ಸಂಘಟನೆ ನಮ್ಮದು, ನಮ್ಮೆಲ್ಲರ ಎಂಬುವಂಥ ಭಾವನೆ ಇದ್ದಾಗ ಅದಕ್ಕೆ ಈ ರೀತಿಯಲ್ಲಿ ನಮಗಿದು ಒಂದು ಪ್ರೀತಿ ಏನು ಸಿಗ್ತಾ ಇದೆ, ಇದು ಸಮುದ್ರದ ಅಲೆಗಳಿಗಿಂತ ಹೆಚ್ಚಾಗಿದೆ ಅಂತ ತಿಳ್ಕೊಂಡು.
ಮಹಾತ್ಮ ಬೊಮ್ಮಗೊಂಡೇಶ್ವರ ಶಿಕ್ಷಣ ಸಂಸ್ಥೆ ಬೀದರ್ ಅಡಿಯಲ್ಲಿ ನಡೀತಕ್ಕಂಥ ರಾಮಸ್ವಾಮಿ ಪೆರಿಯಾರ್ ಪ್ರೌಢಶಾಲೆ ಕೋಲಾರ ಇಲ್ಲಿ ಸರ್ವಿಸ್ ಸಲ್ಲಿಸಿ, ಸೇವೆ ಸಲ್ಲಿಸಿ 33 ವರ್ಷಗಳವರೆಗೆ ಕಾಲಾವಧಿವರೆಗೆ ನಿರಂತರ ಪ್ರಾಮಾಣಿಕ, ಯಾವುದೇ ಆ ಕೆಲಸಕ್ಕೆ ಅವಮರ್ಯಾದೆ ಮಾಡಲಾರ್ದಂಗೆ ಕೆಲಸ ಮಾಡಿ ಸರ್ವಿಸ್ ಕೊಟ್ಟು ಒಳ್ಳೆ ಮಕ್ಕಳನ್ನು ತಯಾರು ಮಾಡಿ ಉನ್ನತ ಹುದ್ದೆಗಳಿಗೆ ಏರ್ತಕ್ಕಂಥ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿರ್ತಕ್ಕಂಥ ಅನಂತ ಕುಲಕರ್ಣಿಯವರು ಸರ್ವಿಸ್ ಕೊಟ್ಟು ನಿವೃತ್ತಿ ಆಗ್ತಾಯಿದ್ದಾರೆ. ಅವರಿಗೆ ನಿವೃತ್ತಿ ಸಂದರ್ಭದಲ್ಲಿ ಶಾಲೆಯಲ್ಲಿ ಅದ್ಧೂರಿಯಾಗಿ ಯಾವ ಶಾಲಾ ಮಕ್ಕಳು, ಶಾಲಾ ಶಿಕ್ಷಕ ವೃಂದ ಸರ್ವಿಸ್ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ಸೇರಿ ಒಳ್ಳೆ ರೀತಿಯಲ್ಲಿ ಸನ್ಮಾನ ಮಾಡಿತ್ತು. ಅದು ಶಾಲೆದಾಯಿತು. ಆದರೆ ಊರಿನ ಮಗನು ಜರ ಬೇರೆ ಊರ್ದಿದ್ರೆ ಬೇರೆ ಆಯ್ತಿತ್ತು, ಹೆಂಗೋ ಗೊತ್ತಿಲ್ಲ. ಊರು ಹುಟ್ಟು ಊರನ್ನೂ ಇದೇ ಅದ, ಹೌದಾ?
ಇಲ್ಲ ಸರ್, ಬಸವ ಕಲ್ಯಾಣ ತಾಲೂಕು ಗೋರ್ಟಾ ಸರ್ ನಾನು.
ಅರೆ ಬಾಪ್ರಿ, ಗೊರಟಂಬಂದು ನಾವು ಇವತ್ತು ಕೇಳಿಲ್ಲ, ಕೊಳಾರೆ ಅಂತಿದ್ದೇವನು.
ಗೋರ್ಟಾ ಬಿ.
ಹಾಂ, ಇಲ್ಲಿ ಊರಿನ ಬಳಗ, ಈ ಊರಿನಲ್ಲಿ ಏನು ಸರ್ವಿಸ್ ಕೊಟ್ಟಿದ್ದು ತಂಗಿಯವರ ಸಹಕಾರ. ಬಹುತೇಕ ಮನ್ಯಾಗ ಹೆಣ್ಮಕ್ಳು ಸಪೋರ್ಟ್ ಕೊಡಲಿಲ್ಲ ಅಂದ್ರೆ ಆ ಒಂದು ದುಡ್ಡಿನ ರೊಕ್ಕ ಮ್ಯಾಲ ಚಿತ್ತು ಪಟ್ಟು ಇರ್ತದಲ್ಲ, ಚಿತ್ತಿಲ್ಲ ಪಟ್ಟು ಪಟ್ಟಿಲ್ಲ ಚಿತ್ತಂದ್ರೆ ರೊಕ್ಕನೇ ನಡೆಯಲ್ದು. ಇದಕ್ಕೆಲ್ಲಕ್ಕ ಯಶಸ್ವಿಗೆ ಏನಾದರೂ 100ಕ್ಕೆ 100% ಭಾಗ ನೀವು ಯಶಸ್ವಿ ಆಗಿದ್ರೆ ಈ ಕುಲಕರ್ಣಿಯವರಿಗೆ 50% ತಂಗಿಯವರು ಕೊಟ್ಟಿರ್ತಕ್ಕಂಥ ಕಾಣಿಕೆ ಅನ್ನೋದು ಶಾಲೆಯಲ್ಲಿ ಭೀ ಹೇಳಿದ್ವಿ. ಅದು ಆ ಸಹಕಾರ ಇರಬೇಕು, ಸಹಕಾರ ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಭಾಳ ಚಲೋ ಹೇಳಿದ್ರು ಒಂದ್ಸರಿ, ತಂದೆ ತಾಯಿ ಜನ್ಮ ಕೊಡ್ತಕ್ಕಂಥ ಮೊದಲನೇ ದೇವರು ಕಾಯಕವೇ ಕೈಲಾಸ ಅನ್ನತಕ್ಕಂಥ ಬಸವ ಮಂಟಪದಲ್ಲಿ ಇದು ನಮ್ಮ ಜೀವನದಲ್ಲಿ ಪ್ರತಿನಿತ್ಯ ಅಳವಡಿಸ್ಕೊಳ್ತಕ್ಕಂಥ ಜರೂರಿ ಇದೆ. ಬಸವ ಮಂಟಪ ಕಾಯಕ ಜೀವಿಗಳಿಗೆ ಬೆಲೆ ಕೊಡಬೇಕು, ಮೂಢನಂಬಿಕೆಗಳೆಲ್ಲ, ಅಂಧಶ್ರದ್ಧೆಗಳಿಗೆಲ್ಲ, ಮತ್ತೊಂದಕ್ಕಲ್ಲ. ಪ್ರಯತ್ನ ಪ್ರಯತ್ನ ಪ್ರಯತ್ನ.
ಕಲ್ಯಾಣ ಕರ್ನಾಟಕ ಭಾಗದ ಜಿಲ್ಲೆಗಳಿಗೆ ಹೆಚ್ಚಿನ ಆದ್ಯತೆ ನೀಡಲು ಒತ್ತಾಯಿಸಿ ಸಮಿತಿಯಿಂದ ನಗರದಲ್ಲಿ ನಡೆದ ಪ್ರತಿಭಟನೆ. ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಹಿಂದುಳಿದ ಪ್ರದೇಶ ಹಾಗೂ ಸಂವಿಧಾನದ 371 ಜೆ ಕಲಂ ವಿಶೇಷ ಸ್ಥಾನಮಾನ ಪಡೆದಿರುವ ಕಲ್ಯಾಣ ಕರ್ನಾಟಕ 7 ಜಿಲ್ಲೆಗಳ ರಚನಾತ್ಮಕ ಪ್ರಗತಿಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ವಿಶೇಷ ಆದ್ಯತೆ ನೀಡಲು ಕೋರುತ್ತಾ ಭಾರತ ಸರ್ಕಾರ ಅಧಿಕೃತವಾಗಿ ಘೋಷಣೆ ಮಾಡಿರುವಂತೆ ಅತ್ಯಂತ ಹಿಂದುಳಿದ ನಿರ್ಲಕ್ಷ್ಯಕ್ಕೊಳಗಾದ ಜಿಲ್ಲೆಗಳ ಪಟ್ಟಿಯಲ್ಲಿ ಕರ್ನಾಟಕ ರಾಜ್ಯದ ಬೀದರ್ ಜಿಲ್ಲೆಯು ಸೇರಿದೆ ಎಂದು ತಮಗೆ ಗೊತ್ತಿರುವ ವಿಷಯವಾಗಿದೆ. ಗಡಿ ಜಿಲ್ಲೆಯಾದ ಬೀದರ್ 371 ಜೆ ಕಲಂ ತಿದ್ದುಪಡಿಯಿಂದ ವಿಶೇಷ ಸ್ಥಾನಮಾನ ಪಡೆದಂತಹ ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳಲ್ಲಿ ಒಂದಾಗಿದ್ದು, ದಶಕಗಳಿಂದ ವಿವಿಧ ಸರ್ಕಾರಗಳು ನಿರ್ಲಕ್ಷಿಸಿದ್ದು, ಇಲ್ಲಿ ಅಭಿವೃದ್ಧಿ ಒಂದು ಮರೀಚಿಕೆಯಾಗಿ ಉಳಿದಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ವಿಶೇಷ ಆದ್ಯತೆ ನೀಡಿ ಬೇಡಿಕೆಗಳಿಗೆ ಕಾಲಮಿತಿಯಲ್ಲಿ ಸ್ಪಂದಿಸಿ ಅನುಷ್ಠಾನಗೊಳಿಸಲು ಪಕ್ಷಾತೀತ ಮತ್ತು ಜಾತ್ಯತೀತ ಹಾಗೂ ಶುದ್ಧ ರಾಜಕೀಯೇತರ ತಳಹದಿಯ ಮೇಲೆ ನಮ್ಮ ಆಕಸ್ಮಿಕ ಪ್ರತೀಕವಾದ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ವತಿಯಿಂದ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಪ್ರತಿಭಟನೆ ಮೂಲಕ ಮನವಿ ಸಲ್ಲಿಸಲಾಯಿತು.
ಚಲೋ.
ಸರ್ ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರಗಳು. ನಾನು ಡಾಕ್ಟರ್ ಮಲ್ಲಿಕಾರ್ಜುನ್ ಹಂಗರಗೆ, ಕರ್ನಾಟಕ ಕಲಾ ವಾಣಿಜ್ಯ ಮಹಾವಿದ್ಯಾಲಯದ ಪ್ರಾಚಾರ್ಯನಾಗಿ ಸೇವೆ ಸಲ್ಲಿಸುತ್ತಿದ್ದೇನೆ. ಬೀದರ್ ಜಿಲ್ಲೆ ಮತ್ತು ಕಲ್ಯಾಣ ಕರ್ನಾಟಕದ ಎಲ್ಲ ಬಾಂಧವರಿಗೆ ವಿಶೇಷವಾಗಿ ತಿಳಿಸುವುದೇನೆಂದರೆ, ಕರ್ನಾಟಕ ಕಲಾ ವಾಣಿಜ್ಯ ಮಹಾವಿದ್ಯಾಲಯದ ಆವರಣದಲ್ಲಿ ಕರ್ನಾಟಕ ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆಯಿಂದ ಮತ್ತೊಂದು ವಿಶೇಷವಾಗಿರ್ತಕ್ಕಂಥ ಒಂದು ಕಾಲೇಜನ್ನು ಕರ್ನಾಟಕ ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆ ಆಡಳಿತ ಮಂಡಳಿ ಪ್ರಾರಂಭಿಸಿದೆ. ಇದು evening college of BCA, BBA ಮತ್ತು ಕಾಮರ್ಸ್ ಅಂತಕ್ಕಂಥ ಹೆಸರಿನಲ್ಲಿ ಈ ಈವ್ನಿಂಗ್ ಕಾಲೇಜನ್ನು ಪ್ರಾರಂಭಿಸಲಾಗಿದೆ. ಈ ಈವ್ನಿಂಗ್ ಕಾಲೇಜ್ ಪ್ರಾರಂಭಿಸಲು ಮುಖ್ಯ ಉದ್ದೇಶ ಅನೇಕ ಜನ ವಿದ್ಯಾರ್ಥಿಗಳು, ಅನೇಕ ಜನ ಸೇವೆಯಲ್ಲಿದ್ದವರಿಗೆ ಉನ್ನತ ಶಿಕ್ಷಣದ ಮಾಡಲಿಕ್ಕೆ ಅವಕಾಶ ಇರಲಿಲ್ಲ. ಅಂಥ ಒಂದು ವಿದ್ಯಾರ್ಥಿಗಳಿಗೆ ಮತ್ತು ಬೇರೆ ಬೇರೆ ಕಚೇರಿಗಳಲ್ಲಿ ಸೇವೆ ಮಾಡ್ತಕ್ಕಂತಹ ಒಬ್ಬ ಗ್ರ್ಯಾಜುಯೇಟ್ ಆಗಲಿಕ್ಕೆ ಇಚ್ಛೆ ಪಡ್ತಕ್ಕಂಥ ವ್ಯಕ್ತಿಗಳಿಗೆ ಒಂದು ಸುವರ್ಣಾವಕಾಶ ಕೊಡಬೇಕು ಅಂತಕ್ಕಂಥ ಒಂದು ಸದುದ್ದೇಶದಿಂದ ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಬಸವರಾಜ್ ಜಾಬ್ಶೆಟ್ಟಿಯವರು ಇದೇ ಶೈಕ್ಷಣಿಕ ಸಾಲಿನಿಂದ Karnataka evening college of BCA, BBA ಮತ್ತು ಕಾಮರ್ಸ್ ಅಂತಕ್ಕಂಥ ಒಂದು ಹೊಸ ಕಾಲೇಜನ್ನು ಪ್ರಾರಂಭಿಸಿದ್ದಾರೆ. ಈ ಕಾಲೇಜಿನಲ್ಲಿ ಈಗಾಗಲೇ ಪ್ರವೇಶ ಪ್ರಾರಂಭವಾಗಿವೆ. ಈ ಕಾಲೇಜಿನಲ್ಲಿ BCA ಸಲುವಾಗಿ, BBA ಸಲುವಾಗಿ ಹಾಗೂ ಕಾಮರ್ಸ್ ಸಲುವಾಗಿ ಪ್ರವೇಶ ಪಡಿತಕ್ಕಂಥ ವಿದ್ಯಾರ್ಥಿಗಳಿಗೆ ಸುವರ್ಣಾವಕಾಶ ಇದೆ. ಕೆಲಸದ ಜೊತೆಯಲ್ಲಿ ಕಲಿಕೆ ಅಂತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕರ್ನಾಟಕ ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆ ಮಾಡಿಕೊಟ್ಟಿದೆ. ತಾವು ಇದರ ಸದುಪಯೋಗ ಪಡ್ಕೋಬೇಕು. ಇದು ಈವ್ನಿಂಗ್ ಕಾಲೇಜ್ ಇದ್ದರೂ ಕೂಡ ಇದು ಬೀದರ್ ವಿಶ್ವವಿದ್ಯಾಲಯಕ್ಕೆ ಅಫಿಲಿಯೇಟೆಡ್ ಆಗಿದೆ, ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಡಿಗ್ರಿ ಪದವಿಯ ಜೊತೆಯಲ್ಲೇ ಪರೀಕ್ಷೆಗಳಾಗ್ತವೆ. ಎಲ್ಲವೂ ಕೂಡ ಡೇ ಕಾಲೇಜಿನಲ್ಲಿದ್ದಿರ್ತಕ್ಕಂಥ ವ್ಯವಸ್ಥೆ ಈವ್ನಿಂಗ್ ಕಾಲೇಜಿನಲ್ಲೂ ಅದೇ ವ್ಯವಸ್ಥೆ ಇರುತ್ತದೆ. ಕೇವಲ ಸಮಯದಲ್ಲಿ ಮಾತ್ರ ವ್ಯತ್ಯಾಸ ಇರುತ್ತದೆ. ಕಲಿಸ್ತಕ್ಕಂಥ ಶಿಕ್ಷಕರು, ಇರ್ತಕ್ಕಂಥ ಪ್ರಯೋಗಾಲಯಗಳು ಮತ್ತು ಇರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ ಅದೇ ಆಗಿರುತ್ತದೆ. ಕೇವಲ ಸಮಯದಲ್ಲಿ ಮಾತ್ರ ಒಂದು ಬದಲಾವಣೆ ಆಗಿರುತ್ತದೆ. ಇದರ ಸದುಪಯೋಗ ಈ ಭಾಗದ ವಿದ್ಯಾರ್ಥಿಗಳು ಯಾರಿಗೆ ಡೇನಲ್ಲಿ ಕಾಲೇಜಿಗೆ ಬರೋಕ್ಕಾಗುವುದಿಲ್ಲವೋ, ಅವರು ಅತ್ಯಂತ ಬೇರೆ ಬೇರೆ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದು ಅವರಿಗೆ ಡೇ ಕಾಲೇಜ್ ಅಟೆಂಡ್ ಆಗದೆ ಹೈಯರ್ ಎಜುಕೇಷನ್ದಿಂದ ವಂಚಿತರಾಗಿರ್ತಾರೋ ಅವರಿಗೆ ಇದೊಂದು ಸುವರ್ಣಾವಕಾಶ. ಅನೇಕ ಕಚೇರಿಗಳಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಗ್ರ್ಯಾಜುಯೇಟ್ ಇಲ್ಲದ ಒಬ್ಬ ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಸೇವಕರಾಗಿರ್ಬೋದು, ಅವರಿಗೂ ಕೂಡ ಇದೊಂದು ಸುವರ್ಣಾವಕಾಶ. ಒಂದು ಗ್ರ್ಯಾಜುಯೇಷನ್ ಮುಗಿಸ್ಲಿಕ್ಕೆ ಈ ಸುವರ್ಣಾವಕಾಶವನ್ನು ಎಲ್ಲರೂ ಬಳಸ್ಕೋಬೇಕು. ಈ ಕಲ್ಯಾಣ ಕರ್ನಾಟಕದಲ್ಲಿ ಇದ್ದಿರತಕ್ಕಂಥ ಈ ಭಾಗದ ಜನತೆ ಇದರ ಲಾಭವನ್ನು ಪಡ್ಕೋಬೇಕು ಅಂತ ನನ್ನ ಕಳಕಳಿ ಮನವಿ.